Hello friends, welcome to my channel. ನಾನು ನಿಮ್ಮ ಪ್ರೀತಿಯ Kavya Madhu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ಮಾಹಿತಿ ಏನಪ್ಪಾ ಅಂತಂದ್ರೆ EPF scheme ಅಂದ್ರೆ ಮೀನ್ಸ್ ನೀವು PF account ಏನಾದ್ರು ಹೊಂದಿದ್ರೆ ನಿಮಗೆ ಒಂದು ಸಿಹಿ ಸುದ್ದಿ ಅಂತ ತಿಳಿಸಿದ್ರೆ ಏನಪ್ಪಾ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, ಏನಪ್ಪಾ ಅಂತ ಅಂದ್ರೆ ಇವಾಗ ಕೆಲಸ ಮಾಡುವ ವರ್ಗದವರ ಶ್ರೇಯಸ್ಸಿಗಾಗಿ EPF means employment provident fund ಯೋಜನೆಯನ್ನು ಜಾರಿಗೆ ತರಲಾಗಿದೆ. ಅನೇಕ ಉದ್ಯೋಗಿ ವರ್ಗಕ್ಕೆ EPF ಯೋಜನೆ ವರದಾನವಾಗಿದೆ ಅನ್ನೋದು ಸತ್ಯ. ಎಷ್ಟು ಸತ್ಯ ಅಲ್ವಾ? ಕೆಲಸ ಮಾಡೋರಿಗೆ PF ಅನ್ನೋದು ಒಂದು ಅಮೌಂಟ್ ಅನ್ನ ಸೇವ್ ಮಾಡ್ತಾ ಇದೀವಿ ಅನ್ನೋದೊಂದು ಖುಷಿ ಇರುತ್ತೆ. ಸೊ EPF ಉದ್ಯೋಗಿ ಭವಿಷ್ಯ ನಿಧಿ ಯೋಜನೆ, ಈ ಯೋಜನೆಯು ಪ್ರತಿ ಕೆಲಸಗಾರರ ನಿವೃತ್ತಿಯ ಅವಧಿಯಲ್ಲಿ ಅನೇಕ ರೀತಿಯ ಪ್ರಯೋಜನವನ್ನ ನೀಡುತ್ತೆ ಅನ್ನೋದು ತಿಳಿಸ್ತಾ ಇದ್ದಾರೆ. ಮೀನ್ಸ್ ಈಗ ಹೊಸ ಆರ್ಥಿಕ ವರ್ಷಕ್ಕೆ ಅಂದ್ರೆ 2023 2024 ಅಂತ್ಯವಾಗಿ ಇವಾಗ 2024 2025 ವರ್ಷ ಆರಂಭವಾಗಿದೆ. ಹಾಗಾಗಿ ಈ ಯೋಜನೆಗೆ ದೊಡ್ಡ ಮಟ್ಟಿಗೆ ಮಹತ್ವದ ಬದಲಾವಣೆಯನ್ನ ಕೈಗೊಂಡಿದ್ದು ಈ ಬಗ್ಗೆ ನಿಮ್ಗೆ ಒಂದು ಮಾಹಿತಿಯನ್ನ ನೀಡಬೇಕು ಅಂತ. ಮೀನ್ಸ್ ಏನಪ್ಪಾ ಅಂದ್ರೆ ಅನೇಕ ಸಂದರ್ಭಗಳಲ್ಲಿ ಉದ್ಯೋಗವು ಬದಲಾಗುತ್ತೆ. ಆಗ ನಮ್ಮ ಹಳೆ EPF ಅನ್ನ ಮುಂದುವರಿಸಲು ಬಯಸಿದರೂ ಅಲ್ಲಿಗೆ ಹೋಲ್ಡ್ ಆಗುವ ಸಾಧ್ಯತೆ ಹೆಚ್ಚಿರುತ್ತೆ. ಅದರಿಂದ ಹೊಸ ಕೆಲಸದ ಜೊತೆಗೆ ಹೊಸ EPF ಅನ್ನ ಕಟ್ಟಬೇಕಾಗತ್ತೆ. ಆದ್ರೆ ಈಗ ಆ ನಿಯಮ ಕೇಂದ್ರ ಸರ್ಕಾರ ಬದಲಾಯಿಸಲು ಮುಂದಾಗಿದೆ. ಮೀನ್ಸ್ ನೀವೇನಾದ್ರೂ ಉದ್ಯೋಗಿ ಆಗಿದ್ರೆ ಹಳೆಯ ಕಂಪನಿಯನ್ನ ಬದಲಾಯಿಸಿದ್ರೆ EPF ಯೋಜನೆಯ ಪ್ರಕಾರ PF ಅನ್ನೋದು ನಿಮ್ಮ PF ಅನ್ನೋದು ನಿಮ್ಮೊಂದಿಗೆ ನಿಮ್ಮ ಹೊಸ ಕಂಪನಿಗೆ ಸ್ವಯಂ ಚಾಲಿತವಾಗಿ ವರ್ಗಾವಣೆ ಆಗಲಿದೆ. ಮೀನ್ಸ್ ನೀವು ಅದೇ ಕಂಟಿನ್ಯೂ ಮಾಡ್ಬೇಕಂದ್ರೆ ಹೊಸ ಕಂಪನಿಯಲ್ಲಿ ಸೇರ್ಕೊಂಡು ಅದೇ ಕಂಟಿನ್ಯೂ ಮಾಡ್ಬೇಕಂದ್ರೆ ಆಗುತ್ತೆ ಅಂತ ತಿಳಿಸ್ತಿದ್ರೆ. ಮೀನ್ಸ್ ಹೊಸ ಬದಲಾವಣೆಯ ಕಾರ್ಯನಿರ್ವಹಣೆ ಹೇಗಿರುತ್ತಪ್ಪ ಅಂತ ಅಂದ್ರೆ EPF ಯೋಜನೆಯು ನಿಮ್ಮ ವೇತನದ ನಿರ್ದಿಷ್ಟ ಮೊತ್ತವನ್ನ ನಿಮ್ಮಿಂದ ಕಟ್ಟಲ್ಪಡುತ್ತೆ. ಆ ಬಳಿಕ ಕಂಪನಿಯ ಮೊತ್ತ ಹಾಗೂ ಸರ್ಕಾರದಿಂದ ಕೂಡ ಹಣ ಸಿಗುತ್ತೆ ಅಂತ ತಿಳಿಸ್ತಾ ಇದ್ದಾರೆ. ಈ ಎಲ್ಲ ಸೇರಿ ದೊಡ್ಡ ಮೊತ್ತದ ಹಣ ನಿಮ್ಮ ಭವಿಷ್ಯದ ವ್ಯಕ್ತಿ ಅಂದ್ರೆ ನಿವೃತ್ತಿಯ ಅವಧಿಯಲ್ಲಿ ದೊರೆಯಲಿದೆ. ಮೀನ್ಸ್ ಒಂದು ದೊಡ್ಡ ಅಮೌಂಟ್ ನಿಮ್ಗೆ ಕೆಲಸ ಬಿಟ್ಟಾದ್ಮೇಲೆ ಸಿಗುತ್ತೆ ಅಂತ ತಿಳಿಸ್ತಾ ಇದ್ದಾರೆ. ನಿಮ್ಮ PF ನಲ್ಲಿ ಎಷ್ಟು ಹಣ ಸಂಗ್ರಹವಾಗುತ್ತೆ ಅನ್ನೋ ಮಾಹಿತಿಯನ್ನ ನೋಡುವ ಅವಕಾಶವನ್ನ ಕೂಡ ಸರ್ಕಾರ ಕಲ್ಪಿಸಿಕೊಟ್ಟಿದೆ. ಇದು ಮೊದಲಿಂದನೂ ಇದೆ. ನೀವು PF ಅಲ್ಲಿ ಎಷ್ಟು ಅಮೌಂಟ್ ಇದೆ ಅಂತ ಚೆಕ್ ಮಾಡ್ಕೋಬಹುದು. ಪ್ರತಿ ವರ್ಷ ಮಾರ್ಚ್ ತಿಂಗಳಿನಂದು ಈ ಬಗ್ಗೆ ಸರ್ಕಾರದಿಂದ ವೆಬ್ಸೈಟ್ ಮೂಲಕ ಲಾಗಿನ್ ಆಗಿ EPF ಸಂಗ್ರಹಿತ ಹಣವನ್ನ ನೀವು ಕಾಣಬಹುದು ಅಂತ ತಿಳಿಸ್ತಾ ಇದ್ದಾರೆ. ಹಾಗೆ EPF ಯೋಜನೆಯು ಹೊಸ ಬದಲಾವಣೆ ಇದೆ, ಏಪ್ರಿಲ್ 1ರಿಂದ ಜಾರಿಯಾಗಲಿದೆ. ಹಾಗಾಗಿ ನಿಮ್ಮ ಹಳೆಯ EPF ಖಾತೆಯನ್ನು ವರ್ಗಾವಣೆ ಮಾಡುವ ಮೂಲಕ ಅಗತ್ಯ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಫಾರ್ಮ್ ಭರ್ತಿ ಮಾಡಿ ಅಲೆಯಬೇಕಾಗ್ತಿತ್ತು. ನೀವು PF ನ ಫಾರ್ಮ್ ತಗೊಂಡು ನಿಮ್ಗೆ PF ಬೇಕು ಅಂದ್ರೆ ಅಲಿಬೇಕಾಗ್ತಿತ್ತು. ಆದ್ರೆ ಈಗ ಆ ತರ ಏನು ಇಲ್ಲ, ಸ್ವಯಂ ಚಾಲಿತವಾಗಿ ವರ್ಗಾವಣೆ ಆಗುತ್ತೆ. ಅಂದ್ರೆ ಒಟ್ಟಾರೆಯಾಗಿ ಹೇಳುವುದಾದರೆ EPF ಅನ್ನೋದು ಕೆಲಸ ಮಾಡುವ ವರ್ಗಕ್ಕೆ ವರದಾನವಾಗಿದ್ದು ಭವಿಷ್ಯದಲ್ಲಿ ಭದ್ರತೆ ಸ್ಥಾನವನ್ನ ಕಲ್ಪಿಸ್ತಾ ಇದೆ. ಹಾಗೆ ಉದ್ಯೋಗಿಯ ಕೆಲಸ ಬದಲಾದಂತೆ EPF ಕೂಡ ಸ್ವಯಂಚಾಲಿತವಾಗಿ ವರ್ಗಾವಣೆ ಆಗುವ ಕಾರಣ ಕೆಲಸಗಾರರಿಗೆ ಇದಕ್ಕಾಗಿ ಬೇರೆ ಬೇರೆ ಕಚೇರಿಗೆ ಅಲೆಯುವ ಅಗತ್ಯ ಇರಲ್ಲ ಅಂತ ತಿಳಿಸ್ತಾರೆ. ಮೀನ್ಸ್ ಹಳೆ ಅಕೌಂಟ್ ಅಂದ್ರೆ ಹಳೆ PF ಇರುತ್ತಲ್ವ ನಿಮ್ಮದು PF account, ಅದೇ ಕೂಡ ನೀವು ಹಳೆ ಕಂಪ್ನಿನ ಬಿಟ್ಟು ಹೊಸ ಕಂಪ್ನಿಗೆ ಜಾಯಿನ್ ಆದರೆ ಅದೇ ಕಂಟಿನ್ಯೂ ಆಗುತ್ತೆ ಅಂತ ತಿಳಿಸ್ತಾ ಇದ್ದಾರೆ. ಫ್ರೆಂಡ್ಸ್, I hope ನಿಮಗೆ ಮಾಹಿತಿ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ channel. Thanks for watching. Bye bye.
Bye bye.